ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರಿಯರಿಗೆ ಬೇಗನೆ ಬರಲಿಕ್ಕಿರುವಂಥ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಕರ್ತನಾದ ಕ್ರಿಸ್ತನ ಪ್ರೀತಿ ನಮ್ಮೆಲ್ಲರನ್ನು ಆಮೇಲೆ ನಾವಿರುವ ಜಾಗಗಳಲ್ಲಿ ಕಾಯ್ದು ಕಾಪಾಡಿ ಆತ ನಮ್ಮ ಜೊತೆಯಲ್ಲಿದ್ದುಕೊಂಡು ನಮ್ಮನ್ನು ನಡೆಸಿದ್ದಾನೆ, ನಂಬಿಕೆಯಲ್ಲಿ ಬಲಪಡಿಸಿದ್ದಾನೆ, ನಡೆಸಿದ್ದಾನೆ. ದೇವರಿಗೆ ಸ್ತೋತ್ರ. ದೇವರು ಈ ದಿನದಲ್ಲಿ ಕೂಡ ನಮ್ಮೆಲ್ಲರ ಸಂಗಡ ತನ್ನ ವಾಕ್ಯದ ಮೂಲಕ ಮಾತನಾಡುವ ಆತನಾಗಿದ್ದಾನೆ. ಆತ ನಮ್ಮನ್ನು ಕಾಯುವ ಗುರಾಣಿಯಾಗಿದ್ದಾನೆ. ಸೈತಾನನೆಲ್ಲ ತಂತ್ರಗಳಿಂದ, ಹೋರಾಟಗಳಿಂದ ನಮ್ಮನ್ನು ಬಿಡಿಸುವ ದೇವರಾಗಿದ್ದಾನೆ. ಆತನ ನಾಮಕ್ಕೆ ಸ್ತೋತ್ರವಾಗಲಿ. ಆತ ಕರೆದಾತನು ನಂಬಿಗಸ್ತನಾಗಿದ್ದಾನೆ. ಆತನು ತನ್ನ ಕಾರ್ಯವನ್ನು ಸಾಧಿಸುವ ದೇವರಾಗಿದ್ದಾನೆ. ಹಾಲೆಲೂಯ, ಆಮೇನ್. ಕಳೆದ ದಿನಗಳಲ್ಲಿ ದೇವರ ವಾಕ್ಯದಿಂದ ದೇವರು ನಮ್ಮೆಲ್ಲರನ್ನು ಬಲಪಡಿಸಿ ನಡೆಸಿದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಸಂಗಡ ದೇವರು ಮಾತನಾಡಿದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥವರಾಗಿರೋಣ ಪ್ರಿಯರೇ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಾಕ್ಯದಿಂದ ನಾವು 9ರವರೆಗಿರುವ ವಾಕ್ಯಗಳನ್ನು ಓದಿಕೊಂಡು ಅದನ್ನು ಧ್ಯಾನ ಮಾಡುವಂಥವರಾಗಿರೋಣ. ಕ್ರಿಸ್ತ ಯೇಸುವಿನಲ್ಲಿ ದೇವರು ನಿಮಗೆ ಅನುಗ್ರಹಿಸಿದ ಕೃಪೆಯ ನಿಮಿತ್ತ ನಾನು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರನ್ನು ಕೊಂಡಾಡುತ್ತೇನೆ. ಯಾಕೆಂದರೆ ಕ್ರಿಸ್ತನ ವಿಷಯವಾದ ಸಾಕ್ಷಿಯು ನಿಮ್ಮಲ್ಲಿ ದೃಢವಾಗಿ ನೆಲೆಗೊಂಡ ಕಾರಣ ನೀವು ಎಲ್ಲ ನುಡಿಯಲ್ಲಿಯೂ ಎಲ್ಲ ತಿಳುವಳಿಕೆಯಲ್ಲಿಯೂ ಆತನಲ್ಲಿ ಸಮೃದ್ಧಿ ಹೊಂದಿದವರಾಗಿದ್ದೀರಿ. ಹೀಗೆ ನೀವು ಯಾವ ಕೃಪಾವರದಲ್ಲಿಯೂ ಕೊರತೆ ಇಲ್ಲದವರಾಗಿ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇದ್ದೀರಿ. ನಮ್ಮ ಕರ್ತನಾದ ಯೇಸುಕ್ರಿಸ್ತನ ದಿನದಲ್ಲಿ ಯಾರೂ ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೆಯವರೆಗೂ ದೃಢಪಡಿಸುವನು. ದೇವರು ನಂಬಿಗಸ್ತನು. ನಮ್ಮ ಕರ್ತನಾದ ಯೇಸುಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ಹಾಲೆಲೂಯ. ಶ್ರೇಷ್ಠವಾದ ಒಂದು ದೈವಿಕ ಆಲೋಚನೆಯನ್ನು ನಾವು ಈ ವಾಕ್ಯ ಭಾಗದಲ್ಲಿ ಪೌಲನು ಕೊಟ್ಟಂಥ ದೇವರಾತ್ಮನಿಂದ ಹೇಳಿದಂಥ ಮಾತುಗಳನ್ನು ನಾವು ನೋಡ್ತಾ ಇದ್ದೇವೆ. ಪೌಲ ಕೊರಿಂಥದವರಿಗೆ ಪತ್ರಿಕೆಯನ್ನು ಮೊದಲನೇ ಬಾರಿಗೆ ಬರೆಯುವಾಗ ಆತ ಹೇಳುವಂಥ ವಿಷಯಗಳು ಅವರ ಆತ್ಮಿಕ ಜೀವಿತದ ಕುರಿತಾಗಿ ಅವರಲ್ಲಿದ್ದಂಥ ಒಂದು ನಂಬಿಕೆಯ ವಿಷಯ, ಸಾಕ್ಷಿಯ ವಿಷಯದಲ್ಲಿ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಿ ಆತ ಹೇಳುವಂಥ ಮಾತುಗಳು, ಅವರನ್ನು ಅವರು ದೇವರಿಗಾಗಿ ನಿಂತಂಥ ಆ ಒಂದು ವಿಷಯಗಳನ್ನು ಅವರಿಗೆ ಉತ್ತೇಜನಕ್ಕಾಗಿ ಅವರನ್ನು ಹೇಳಿ ಅವರಿಗೆ ಬಲಪಡಿಸುವುದನ್ನು ನಾವು ನೋಡ್ತಾ ಇದ್ದೇವೆ.
ಐದನೇ ವಾಕ್ಯ, ನಾಲ್ಕನೇ ವಾಕ್ಯದಲ್ಲಿ, ಕ್ರಿಸ್ತ ಯೇಸುವಿನಲ್ಲಿ ದೇವರು ನಿಮಗೆ ಅನುಗ್ರಹಿಸಿದ ಕೃಪೆಯ ನಿಮಿತ್ತ ನಾನು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರನ್ನು ಕೊಂಡಾಡುತ್ತೇನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪೌಲ ವಿಶ್ವಾಸಿಗಳ ವಿಷಯದಲ್ಲಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ರಿಸ್ತ ಯೇಸುವಿನಲ್ಲಿ ದೇವರು ನಿಮಗೆ ಅನುಗ್ರಹಿಸಿದ ಕೃಪೆಯ ನಿಮಿತ್ತ ನಾನು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರನ್ನು ಕೊಂಡಾಡುತ್ತೇನೆ. ಸಂತೋಷದಿಂದ ಹೇಳ್ತಾ ಇದ್ದಾರೆ, ದೇವರು ನಿಮ್ಮ ಜೀವಿತದಲ್ಲಿ ಕೊಟ್ಟಿರುವ ದೇವರ ಕೃಪೆಯನ್ನು ನೆನೆಸಿ ನಾನು ದೇವರನ್ನು ಕೊಂಡಾಡುತ್ತೇನೆ ಎಂಬುದಾಗಿ ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆ ವಿಶ್ವಾಸಿಗಳು, ಅಲ್ಲಿನ ವಿಶ್ವಾಸಿಗಳು ಅವರು ದೇವರನ್ನು ಮೆಚ್ಚಿಸಿ ಜೀವಿಸುವಂಥವರಾಗಿದ್ದರು. ಹಾಗಾಗಿ ಅವರ ಆತ್ಮಿಕ ತಂದೆಯಾಗಿದ್ದಂಥ ಪೌಲನಿಗೆ ಸಹ ಅವರ ಕುರಿತಾಗಿ ಸಂತೋಷ ಉಂಟಾಗ್ತಾ ಉಂಟು. ಅವರು ಪೌಲ ಹೇಳ್ತಾ ಇದ್ದಾರೆ, ನಿಮ್ಮ ನಿಮಿತ್ತವಾಗಿ ನಾನು ದೇವರನ್ನು ಕೊಂಡಾಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ವಾಕ್ಯದಲ್ಲಿ ನಮಗೆ ಒಂದು ಆತ್ಮಿಕ ಅರ್ಥ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ದೇವರು ನಮಗೆ ಕೊಟ್ಟಿರುವಂಥ ಆತ್ಮಿಕ ನಾಯಕರುಗಳನ್ನು ಅಥವಾ ಸೇವಕರನ್ನು, ದೇವರು ನಮ್ಮ ಜೀವಿತದಲ್ಲಿ ದಯಪಾಲಿಸಿರುವಂಥ ಸೇವಕರನ್ನು, ಆಮೇನ್, ನಾವು ನೋಡಿ ಅವರು ನಮ್ಮ ಕುರಿತಾಗಿ ಒಂದು ಒಳ್ಳೆಯ ಸಾಕ್ಷಿ ಹೇಳುವಂಥದ್ದು ಅದು ಒಂದು ಶ್ರೇಷ್ಠವಾದಂಥ ಒಂದು ವಿಷಯ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಹೇಳ್ತಾ ಇದ್ದಾರೆ, ನಿಮಗೆ ದೇವರು ದಯಪಾಲಿಸಿದ ಕೃಪೆಯ ನಿಮಿತ್ತವಾಗಿ ನೀವು ದೇವರ ಕೃಪೆಯಲ್ಲಿ ನಿಂತು, ಅಲ್ಲಿ ಕೆಳಗೆ ನಾವು ಓದುವಾಗ ನಿಮ್ಮಲ್ಲಿರುವ ಸಾಕ್ಷಿ, ಆಮೇಲೆ ಆ ಒಂದು ದೇವರ ಕ್ರಿಸ್ತ ಯೇಸುವಿನಲ್ಲಿರುವ ಸಾಕ್ಷಿ ನಿಮ್ಮಲ್ಲಿದೆ, ಅದೆಲ್ಲ ನೆನೆಸಿಕೊಂಡು ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರು ನಮಗೆ ಕೊಟ್ಟ ಸೇವಕರುಗಳು ನಮ್ಮ ಕುರಿತಾಗಿ ಒಳ್ಳೆ ಸಾಕ್ಷಿಯನ್ನು ಹೇಳುವುದು, ಅವರು ನಮ್ಮ ಕುರಿತಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುವುದು, ಅದು ಒಂದು ದೇವರಿಗೆ ಮಹಿಮೆ ತರುವಂಥ ಒಂದು ವಿಷಯವಾಗಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದೇವರು ನಮಗೆ ಕೊಟ್ಟ ದೇವರ ಸೇವಕರನ್ನು ಅಥವಾ ಸಭಾಪಾಲಕರನ್ನು ನಾವು ಸಂತೋಷಪಡಿಸುವುದು, ಅವರು ನಮ್ಮನ್ನು ನಂಬಿಕೆಗೆ ನಡೆಸಿದರ ನಿಮಿತ್ತವಾಗಿ ಅವರ ಕುರಿತಾಗಿ ನಮಗೆ ಇರುವಂಥ ಒಂದು ಒಳ್ಳೆಯ ಅಭಿಪ್ರಾಯಗಳು ಅಥವಾ ಅವರನ್ನು ಸನ್ಮಾನಿಸುವ ವಿಷಯ, ಅವರಿಗೆ ಕೊಡಬೇಕಾದ ಗೌರವದ ವಿಷಯದಲ್ಲಿ ಎಲ್ಲ ನಾವೇನಾಗಿರಬೇಕು. ಆಮೇಲೆ ದೇವರಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರು ನಮ್ಮ ಕುರಿತಾಗಿ ಸಂತೋಷ ಪಡುವಂಥವರಾಗಿರಬೇಕು ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗೆ ಐದನೇ ವಾಕ್ಯದಿಂದ ನಾವು ಓದುವಾಗ, ಯಾಕಂದರೆ ಕ್ರಿಸ್ತನ ವಿಷಯವಾದ ಸಾಕ್ಷಿಯು ನಿಮ್ಮಲ್ಲಿ ದೃಢವಾಗಿ ನೆಲೆಗೊಂಡ ಕಾರಣ ನೀವು ಎಲ್ಲ ನುಡಿಯಲ್ಲಿಯೂ ಎಲ್ಲ ತಿಳುವಳಿಕೆಯಲ್ಲಿಯೂ ಆತನಲ್ಲಿ ಸಮೃದ್ಧಿ ಹೊಂದಿದವರಾಗಿದ್ದೀರಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾಕಂದರೆ ಕ್ರಿಸ್ತನ ವಿಷಯವಾದ ಸಾಕ್ಷಿಯು ನಿಮ್ಮಲ್ಲಿ ದೃಢವಾಗಿ ನೆಲೆಗೊಂಡ ಕಾರಣ.
ಕ್ರಿಸ್ತನ ವಿಷಯವಾದ ಸಾಕ್ಷಿ ಏನಾಗಿರಬೇಕು? ನಮ್ಮಲ್ಲಿ ದೃಢವಾಗಿ ನೆಲೆಗೊಳ್ಳಬೇಕು. ಯೇಸು ಕ್ರಿಸ್ತನನ್ನು ನಾವು ರಕ್ಷಕನಾಗಿ ಅಂಗೀಕರಿಸಿಕೊಂಡ ಮೇಲೆ ಆತನ ಮಕ್ಕಳಾಗಿ ನಾವು ಮಾರ್ಪಡ್ತೇವೆ. ಆಮೇಲೆ ಆತನ ಕೊಟ್ಟ ಆಜ್ಞೆಗಳಲ್ಲಿ ನಾವು ಪಾಲುಗಾರರಾಗುವಾಗ ದೀಕ್ಷಾ ಸ್ನಾನದಲ್ಲಿ ನಾವು ಕ್ರಿಸ್ತನೊಂದಿಗೆ ಐಕ್ಯವಾಗುತ್ತೇವೆ, ಪವಿತ್ರಾತ್ಮನ ದಾನವನ್ನು ಪಡೆದುಕೊಳ್ಳುತ್ತೇವೆ, ದೇವರ ಅನ್ಯೋನ್ಯತೆಯಲ್ಲಿ ನಾವು ನಡೆಯುವಂಥವರಾಗಿರುತ್ತೇವೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ರಿಸ್ತನ ವಿಷಯವಾದ ಸಾಕ್ಷಿಯು ನಿಮ್ಮಲ್ಲಿ ದೃಢವಾಗಿ ನೆಲೆಗೊಂಡಿರಬೇಕು ಎಂಬುದಾಗಿ, ಅಥವಾ ನೆಲೆಗೊಂಡಿದ್ದ ಕಾರಣ ನಾನು ದೇವರನ್ನು ಕೊಂಡಾಡುತ್ತೇನೆ ಎಂಬುದಾಗಿ ಪೌಲ ಹೇಳ್ತಾ ಇದ್ದಾನೆ. ಆದರೆ ಇಲ್ಲಿ ನಾವು ನೋಡಬೇಕು, ನಮ್ಮಲ್ಲಿ ಕೂಡ ನಮಗೆ ನಿಜವಾದ ಕ್ರಿಸ್ತನ ಕುರಿತಾದಂಥ ಆ ಸಾಕ್ಷಿ ನಮ್ಮಲ್ಲಿ ದೃಢವಾಗಿ ನೆಲೆಗೊಳ್ಳಬೇಕು. ಅನೇಕ ಸಮಸ್ಯೆಗಳು, ಕಷ್ಟಗಳು, ಕಣ್ಣೀರಿನ ಪರಿಸ್ಥಿತಿಗಳು, ಎಲ್ಲರಿಂದ ಕೈ ಬಿಡಲ್ಪಡುವಂಥ ಪರಿಸ್ಥಿತಿಗಳು, ಎಲ್ಲರೂ ನಮ್ಮನ್ನು ಒಂದು ಬದಿಗೆ ತಳ್ಳುವಂಥ ಸಮಯದಲ್ಲಿ ನಾವು ಒಬ್ಬಂಟಿಗರಾಗಿ ನಿಲ್ಲುವಾಗಲೇ ಏನಾಗ್ತದೆ, ನಮಗೆ ಕೆಲವೊಮ್ಮೆ ಕ್ರಿಸ್ತನ ಸಾಕ್ಷಿಯ ಜೀವಿತ ಕೆಲವೊಮ್ಮೆ ಏನಾಗ್ತದೆ, ಅದು ಶೇಕ್ ಆಗ್ತದೆ ಅಥವಾ ಅದು ಅಲ್ಲಾಡುವಂಥದ್ದಾಗಿರುತ್ತೆ, ದೃಢವಾಗಿ ಅದು ನಿಲ್ಲುವಂಥದ್ದಾಗಿರುವುದಿಲ್ಲ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಮತ್ತಾಯನ ಸುವಾರ್ತೆ 7ನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಯೇಸು ಸ್ವಾಮಿ ಹೇಳಿದಂಥ ಒಂದು ಸಾಮ್ಯ 7ನೇ ಅಧ್ಯಾಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ದೇವರ ವಾಕ್ಯವನ್ನು ಕೇಳಿ ಅನುಸರಿಸಿ ನಡೆಯುವವನು ಆಳದಲ್ಲಿ ತೋಡಿ ಬಂಡೆಯ ಮೇಲೆ ಮನೆ ಕಟ್ಟಿದ ಬುದ್ಧಿಯುಳ್ಳ ಮನುಷ್ಯನಿಗೆ ಹೋಲುತ್ತಾನೆ. ದೇವರ ವಾಕ್ಯವನ್ನು ಕೇಳಿ ಅನುಸರಿಸದೇ ಇರುವವನು ಏನಾಗಿದ್ದಾನೆ? ಉಸುಬಿನ ಮೇಲೆ ಮನೆ ಕಟ್ಟಿದ ಮನುಷ್ಯನಿಗೆ ಹೋಲಿಕೆಯಾಗಿದ್ದಾನೆ. ಎರಡೂ ಮನೆಗೆ ಸಹ ಪ್ರವಾಹ, ಗಾಳಿ, ಬಿರುಗಾಳಿ ಇದೆಲ್ಲ ಬಂದು ಬಡಿಯುತ್ತಾ ಉಂಟು. ಆದರೆ ಆಳದಲ್ಲಿ ತೋಡಿ ಆ ಒಂದು ಬಂಡೆಯ ಮೇಲೆ ಮನೆ ಕಟ್ಟಿದ ಆ ಬುದ್ಧಿಯುಳ್ಳ ಮನುಷ್ಯನ ಮನೆ ಎಷ್ಟೇ ಪ್ರವಾಹ ಬರಲಿ, ಏನೇ ಶೋಧನೆಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಅದು ಬಿದ್ದು ಹೋಗಲಿಲ್ಲ. ಆದರೆ ದೇವರ ವಾಕ್ಯ ಕೇಳಿ ಅದನ್ನು ಬಿಟ್ಟು ಬಿಡುತ್ತಾರೆ, ಅನುಸರಿಸುವುದಿಲ್ಲ. ಕೇಳಲಿಕ್ಕೆ ನಮಗೆ ಅನಿಸ್ತದೆ ಅವರು ಕೇಳುವಾಗ ತುಂಬ ಆಸಕ್ತಿಯಿಂದ ಕೇಳ್ತಾ ಇದ್ದಾರೆ ಎಂಬುದಾಗಿ. ಆದರೆ ಕೇಳಿ ಅದನ್ನು ಅನುಸರಿಸದೇ ಇದ್ದರೆ ಉಸುಬಿನ ಮೇಲೆ ಮನೆ ಕಟ್ಟಿ, ಆ ಒಂದು ಬುದ್ಧಿ ಇಲ್ಲದ ಮನುಷ್ಯನ ಜೀವಿತದಲ್ಲಿ ಆ ಒಂದು ಮಳೆ, ಗಾಳಿ, ಪ್ರವಾಹ ಎಲ್ಲ ಬಂದಾಗ ಅದರದ ಅಸ್ತಿವಾರ ಸ್ಟ್ರಾಂಗ್ ಆಗಿಲ್ಲದ ಕಾರಣ ಅದು ಕೇವಲ ಉಸುಬಿನ ಮೇಲೆ. ನೋಡಿ, ಸಮುದ್ರದಲ್ಲಿ ನಾವು ನೋಡುವಾಗ ಅಲೆ ಬರ್ತದೆ, ಆ ಅಲೆ ಬರುವಾಗ ಉಸುಬಿನ ಮೇಲೆ ಬಂದು ಅದನ್ನೆಲ್ಲ ಆಚೆ ಬಡ್ಕೊಂಡು ಹೋಗೋದನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ರೀತಿಯಲ್ಲಿ ನಂಬಿಕೆಯ ಜೀವಿತ ಅಥವಾ ದೇವರ ವಾಕ್ಯವನ್ನು ಕೇಳಿ ಅನುಸರಿಸದೇ ಇರುವವರು ಕೂಡ ಹಾಗೆ ಎಂಬುದಾಗಿ ದೇವರು ಹೇಳ್ತಾರೆ. ಅವರಿಗೆ ಕೂಡ ಪ್ರವಾಹ ಬಂತು, ಶೋಧನೆ ಬಂತು, ಕಷ್ಟ ಬಂತು, ಮಳೆ ಬಂತು, ಗುಡುಗು ಬಂತು, ಸಿಡಿಲು, ಎಲ್ಲ ಸಮಯದಲ್ಲಿ ಅದು ಏನಾಗಿದೆ, ಕಿತ್ತುಕೊಂಡು ಆ ಒಂದು ಗಾಳಿಯೊಟ್ಟಿಗೆ ಹೋಗಿಬಿಟ್ಟಿತ್ತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ನಾವು ಹೇಗಾಗಿರಬೇಕು? ಕ್ರಿಸ್ತನ ವಿಷಯವಾದ ಸಾಕ್ಷಿ ನಮ್ಮಲ್ಲಿ ದೃಢವಾಗಿ ಇರಬೇಕು ಎಂಬುದು ದೇವರ ಚಿತ್ತವಾಗಿದೆ. ದೇವರ ವಾಕ್ಯ ಅನುಸರಿಸಿ ನಡೆಯಬೇಕು. ಆ ಕ್ರಿಸ್ತನೆಂಬ ಬಂಡೆ ಮೇಲೆ, ಆ ಬಂಡೆ ಕ್ರಿಸ್ತನೇ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಕ್ರಿಸ್ತನೆಂಬ ಬಂಡೆಯ ಮೇಲೆ ನಾವು ಆಳಕ್ಕೆ ತೋಡಬೇಕು. ದೇವರ ವಾಕ್ಯ ನಾವು ಧ್ಯಾನಿಸಿ ಆಳಕ್ಕೆ ಹೋಗುವಾಗ ನಮ್ಮ ನಂಬಿಕೆ ಏನಾಗ್ತದೆ? ವೃದ್ಧಿ ಆಗ್ತದೆ. ಆಗ ನಾವು ಕ್ರಿಸ್ತನೆಂಬ ಬಂಡೆಯ ಮೇಲೆ ನಮ್ಮ ಅಸ್ತಿವಾರ, ನಂಬಿಕೆಯ ಜೀವಿತದ ಅಸ್ತಿವಾರ ಸ್ಥಿರವಾಗಿರುವುದಾದರೆ ಯಾವ ಶೋಧನೆ ಬಂದರೂ, ಯಾವ ಕಷ್ಟ ಬಂದರೂ ನಮಗೆ ಸಾಕ್ಷಿಯ ಜೀವಿತವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ದೇವರಿಗೆ ಸ್ತೋತ್ರ, ಹಾಲೆಲೂಯ. ನಮ್ಮ ಸಾಕ್ಷಿಯ ಜೀವಿತ ಯಾವ ರೀತಿಯಾಗಿದೆ? ಇಲ್ಲಿ ಭಕ್ತನಾದ ಪೌಲ ಹೇಳ್ತಾ ಇದ್ದಾನೆ, ಕ್ರಿಸ್ತನ ವಿಷಯವಾದ ಸಾಕ್ಷಿ ನಿಮ್ಮಲ್ಲಿ ದೃಢವಾಗಿ ನೆಲೆಗೊಂಡ ಕಾರಣ. ಒಂದು ದೃಢವಾಗಿ ನಮ್ಮಲ್ಲಿ ಕ್ರಿಸ್ತನ ಸಾಕ್ಷಿ ನೆಲೆಗೊಳ್ಳಬೇಕು. ಹಾಗಾದರೆ ಮಾತ್ರ ನಮಗೆ ಆಶೀರ್ವಾದಗಳು ಇರುತ್ತದೆ. ಎರಡು ಮನಸ್ಸುಳ್ಳವನು ಏನನ್ನೂ ಹೊಂದಲಾರನು ಎಂಬುದಾಗಿ ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಆಚೆಗೆ ಸ್ವಲ್ಪ ಈಚೆಗೆ ಸ್ವಲ್ಪ ಆದರೆ, ಅಲ್ಲಾಡುವಂಥ ಪರಿಸ್ಥಿತಿಯಲ್ಲಿ ಆದರೆ ನಾವು ದೇವರಿಂದ ಏನೂ ಹೊಂದಿಕೊಳ್ಳುವುದಿಲ್ಲ. ದೃಢವಾದ ನಂಬಿಕೆ, ದೃಢವಾದ ಒಂದು ತೀರ್ಮಾನ ನಮ್ಮ ಜೀವಿತದಲ್ಲಿ ನಮಗಿರುವುದಾದರೆ, ಕ್ರಿಸ್ತನ ಕುರಿತಾದ, ಕ್ರಿಸ್ತನ ನಿಮಿತ್ತವಾದ ಸಾಕ್ಷಿ ಅದು ದೃಢವಾಗಿ ನಮ್ಮಲ್ಲಿರುವುದಾದರೆ ಏನಾಗ್ತದೆ? ಅಲ್ಲಿ ನಾವು ಕೆಲವೊಂದು ವಿಷಯಗಳನ್ನು ನಾವು ನೋಡ್ತಾ ಇದ್ದೇವೆ. ಆಮೇಲೆ ಹೀಗೆ ನೆಲೆಗೊಂಡಿರುವ ಕಾರಣ ನೀವು ಎಲ್ಲ ನುಡಿಯಲ್ಲಿಯೂ ಎಲ್ಲ ತಿಳುವಳಿಕೆಯಲ್ಲಿಯೂ ಆತನಲ್ಲಿ ಸಮೃದ್ಧಿ ಹೊಂದಿದವರಾಗಿದ್ದೀರಿ. ಸ್ತೋತ್ರ. ಕ್ರಿಸ್ತನ ಸಾಕ್ಷಿ ನಮ್ಮ ಹೃದಯದಲ್ಲಿ ದೃಢವಾಗಿ ನಾವು ಇಟ್ಟುಕೊಂಡಿರುವುದಾದರೆ, ನೋಡಿ ಅಲ್ಲಿ ಹೇಳ್ತಾ ಇದ್ದಾರೆ, ನೀವು ಎಲ್ಲ ನುಡಿಯಲ್ಲಿ, ನಮ್ಮ ಎಲ್ಲ ನುಡಿಯಲ್ಲಿ ಏನಾಗಿರುತ್ತೇವೆ? ನಾವು ಸಮೃದ್ಧಿಯಾಗಿರುತ್ತೇವೆ. ಹಾಗಾದರೆ ನಮ್ಮ ಮಾತು ಹೆಚ್ಚಾಗ್ತದ? ಹಾಗೆ ಅಲ್ಲ ಅಲ್ಲಿ ದೇವರು ಉದ್ದೇಶಿಸುವಂಥದ್ದು. ನಾವು ಮಾತನಾಡುವ ವಿಷಯಗಳು ಮತ್ತೆ ನಮ್ಮ ಈ ಲೋಕದ ಪ್ರಕಾರವಾಗಿರುವ ಮಾತುಗಳಾಗಿರುವುದಿಲ್ಲ. ಆತ್ಮೀಕ ರೀತಿಯಲ್ಲಿ ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳು, ಸುವಾರ್ತೆ ಸಾರುವಂಥ ವಿಷಯ, ದೇವರ ವಾಕ್ಯವನ್ನು ಸಾರುವಂಥ ವಿಷಯ, ಅದು ನಮ್ಮಲ್ಲಿ ಏನಾಗಿರುತ್ತದೆ? ಸಮೃದ್ಧಿಯಾಗಿರುತ್ತದೆ. ನೀವು ನುಡಿಯಲ್ಲಿ ಸಮೃದ್ಧಿಯಾಗ್ತೀರಿ ಮತ್ತು ತಿಳುವಳಿಕೆಯಲ್ಲಿ ನೋಡಿ ಆತನಲ್ಲಿ ಸಮೃದ್ಧಿ ಹೊಂದಿದವರಾಗಿದ್ದೀರಿ. ತಿಳುವಳಿಕೆ, ಜ್ಞಾನ, ದೇವರು ಕೊಡುವಂಥ ಜ್ಞಾನ, ದೇವರಿಂದ ಬರುವ ಜ್ಞಾನದಲ್ಲಿ ನಾವೇನಾಗಿರುತ್ತೇವೆ? ಸಮೃದ್ಧಿಯಾಗಿರುತ್ತೇವೆ.
ದೇವರ ಮಕ್ಕಳು ಮತ್ತೊಬ್ಬರು ನಮ್ಮ ಮೇಲೆ ಕೈ ತೋರಿಸುವ ರೀತಿಯಲ್ಲಿ ನಮ್ಮ ಮಾತುಗಳಿರಬಾರದು. ಜ್ಞಾನವಿಲ್ಲದವರಾಗಿ ನಾವು ನಡೆದುಕೊಳ್ಳಬಾರದು. ಬೆಳಕಿಗೆ ಸಂಬಂಧಪಟ್ಟವರಾಗಿರುವ ನಾವು ಏನಾಗಿರಬೇಕು? ಬೆಳಕಿಗನುಗುಣವಾದ ಸ್ವಭಾವಗಳು ನಮ್ಮಿಂದ ಹೊರಗೆ ಬರಬೇಕು. ದೇವರು ಅದು ಬಯಸ್ತಾ ಇದ್ದಾರೆ. ನಮ್ಮ ನುಡಿಯಲ್ಲಿಯೂ ತಿಳುವಳಿಕೆಯಲ್ಲಿಯೂ ನಾವೇನಾಗಿರಬೇಕು? ಸಮೃದ್ಧಿಯಾಗಿರಬೇಕು. ಅವಶ್ಯಕತೆ ಇಲ್ಲದ ಮಾತುಗಳನ್ನು ನಾವು ಆಡಬಾರದು. ಸಂಬಂಧಪಟ್ಟ ವಿಷಯಗಳಿಗೆ ಹೋಗಿ ನಾವು ತಲೆ ಹಾಕಿ ಮಾತಾಡಿ ನಮಗೆ ದೋಷ ಮಾಡಿಕೊಳ್ಳಬಾರದು. ದೇವರ ಮಕ್ಕಳು, ದೇವರ ಭಕ್ತರು ನಾವು ಹೇಗಿರಬೇಕು? ಇವತ್ತಿನ ಕಾಲದಲ್ಲಿ ಒಂದು ಪ್ರಾರ್ಥನಾ ವಿಷಯ ಕೂಡ ಒಬ್ಬರ ಸಂಗಡ ಹಂಚಿಕೊಳ್ಳಲಿಕ್ಕೆ ಆಗದೇ ಇರುವಂಥ ಒಂದು ಕಾಲಮಾನದಲ್ಲಿ ನಾವಿದ್ದೇವೆ. ಆದರೆ ನಾವು ಹೇಗಿದ್ದೇವೆ? ನಮಗೊಬ್ಬರೊಂದು ರಹಸ್ಯವಾದ ವಿಷಯ ಹೇಳಿದರೆ ನಾವು ಅದನ್ನು ರಹಸ್ಯವಾಗಿಟ್ಟುಕೊಂಡು ಪ್ರಾರ್ಥನೆ ಮಾಡಬೇಕೇ ಹೊರತು ಅದನ್ನು ನಾವು ನಾಲ್ಕು ಜನರ ಮುಂದೆ ಹೋಗಿ ಹೇಳಬಾರದು. ನಮ್ಮ ನುಡಿಯಲ್ಲಿ ನಮಗೆ ಸಮೃದ್ಧಿ ಇರಬೇಕು. ಯಾವ ಸಮೃದ್ಧಿ? ಆತ್ಮೀಕವಾದ ಸಮೃದ್ಧಿ. ಇನ್ನೊಬ್ಬರನ್ನು ಸಂತೈಸುವಂಥ ಅನುಭವ, ಇನ್ನೊಬ್ಬರ ಗಾಯವನ್ನು ಕಟ್ಟುವಂಥ ಅನುಭವ, ಇನ್ನೊಬ್ಬರನ್ನ ಮೇಲಕ್ಕೆ ಮಾತಿನ ಮೂಲಕ ಎತ್ತುವಂಥ ಅನುಭವ ನಮ್ಮಲ್ಲಿರಬೇಕು. ಈ ಲೋಕದ ಪ್ರಕಾರವಾಗಿರುವ ಅನುಭವಗಳು ಯಾವುದು ನಿಮಗೆ ಗೊತ್ತಾ? ಅವರು ನಮ್ಮನ್ನು ಕೆಳಗಾಕಿ ತುಳಿತಾರೆ, ಅವರು ನಮ್ಮ ಮೇಲೆ ಸುಳ್ಳುಗಳನ್ನು ಆರೋಪಣ ಮಾಡುತ್ತಾರೆ, ಅಥವಾ ಇನ್ನು ಯಾವುದೋ ನಾವು ಮಾಡದೇ ಇರುವ ತಪ್ಪುಗಳನ್ನು ನಮ್ಮ ಮೇಲೆ ಹೊರಿಸಲಿಕ್ಕೆ ಪ್ರಯಾಸ ಪಡುತ್ತಾರೆ, ಪ್ರಯತ್ನ ಪಡುತ್ತಾರೆ. ಆದರೆ ದೇವರ ಭಕ್ತರಾಗಿರುವ ನಮಗೆ ದೇವರ ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ದೃಢವಾಗಿರುವ ಕಾರಣ ಆಮೇಲೆ ನಾವೇನಾಗಿರಬೇಕು? ನಮ್ಮ ನುಡಿಯಲ್ಲಿ ನಾವು ಸಮೃದ್ಧರಾಗಿ ಕಾಣಲ್ಪಡಬೇಕು ದೇವರ ಮುಂದೆ. ಆತ್ಮಿಕ ವಿಷಯದಲ್ಲಿ ನಮ್ಮ ಆಮೇನ್ ಬಾಯಿ ತೆರೆಯಲ್ಪಡಬೇಕೇ ಹೊರತು ಅವಶ್ಯವಿಲ್ಲದಂಥ ವಿಷಯಗಳಿಗೆ ನಾವು ಬಾಯಿ ಹಾಕಲಿಕ್ಕೆ ಹೋಗಬಾರದು. ನುಡಿಯಲ್ಲಿ ಸಮೃದ್ಧಿ ಯಾಕೆ? ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ಉಂಟು. ಕ್ರಿಸ್ತನ ಸಾಕ್ಷಿ ಯಾವುದು? ನಮ್ಮನ್ನು ರಕ್ಷಿಸಿದ ಆತನ ಪ್ರೀತಿ. ನನಗಾಗಿ ಕಲ್ವಾರಿ ಶಿಲುಬೆಯ ಮೇಲೆ ಆತ ನನ್ನ ಪಾಪ, ಶಾಪ, ರೋಗ ಎಲ್ಲವನ್ನು ಹೊತ್ತುಕೊಂಡಿದ್ದಾನೆ. ಇನ್ನು ಜೀವಿಸುವುದು ನಾನಲ್ಲ, ನನ್ನಲ್ಲಿ ಕ್ರಿಸ್ತನು ಜೀವಿಸುತ್ತಾನೆ. ಈ ಒಂದು ಆಲೋಚನೆ ನಮ್ಮನ್ನು ಆಳ್ವಿಕೆ ಮಾಡಲೇಬೇಕು ದೇವರ ಮಕ್ಕಳಿಗೆ. ಅದನ್ನು ಬಿಟ್ಟು ಹೆಸರಿಗೆ ಮಾತ್ರ ನಾವು ವಿಶ್ವಾಸಿಗಳಾದರೆ ದೇವರ ನಾಮಕ್ಕೆ ದೂಷಣೆ ಉಂಟಾಗುತ್ತದೆ ಪ್ರಿಯರೇ. ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ, ಕ್ರಿಸ್ತನ ಆತ್ಮನು ನಿಮ್ಮಲ್ಲಿ ವಾಸವಾಗಿರುವುದರಿಂದ ಕ್ರಿಸ್ತನ ಸಾಕ್ಷಿ ದೃಢವಾಗಿ ನಿಮ್ಮಲ್ಲಿ ಬೆಳೆಯಬೇಕು. ಹಾಗೆ ದೃಢವಾಗಿದ್ದರೆ ನಮ್ಮ ಜೀವಿತದಲ್ಲಿ ಏನಾಗ್ತದೆ? ನಮ್ಮ ನುಡಿಯಲ್ಲಿ, ನಮ್ಮ ತಿಳುವಳಿಕೆಯಲ್ಲಿ ನಾವು ಸಮೃದ್ಧಿ ಹೊಂದಿದವರಾಗಿದ್ದೇವೆ, ಸಮೃದ್ಧಿ ಹೊಂದುತ್ತೇವೆ. ಕೊರತೆ ನಮಗಿರುವುದಿಲ್ಲ. ಯಾವುದರಲ್ಲಿ? ಆತ್ಮೀಕ ವಿಷಯದಲ್ಲಿ. ನಮ್ಮ ಜೀವಿತ ಯಾವ ರೀತಿಯಾಗಿದೆ? ಕೆಳಗೆ ನಾವು ಓದುವಾಗ, ಹೀಗೆ ನೀವು ಯಾವ ಕೃಪಾವರದಲ್ಲಿಯೂ ಕೊರತೆ ಇಲ್ಲದವರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇದ್ದೀರಿ. ನಾವು ನುಡಿಯಲ್ಲಿಯೂ ತಿಳುವಳಿಕೆಯಲ್ಲಿಯೂ ಸಮೃದ್ಧರಾಗಿರುವಾಗ ನಮಗೆ ಯಾವ ಕೃಪಾವರಕ್ಕೂ ಕೊರತೆ ಇರುವುದಿಲ್ಲ. ಕೃಪಾವರಗಳಿಂದ ಆತ ನಮ್ಮನ್ನು ತುಂಬಿಸುವ ಆತನಾಗಿದ್ದಾನೆ. ಆತ ನಮ್ಮ ಕುರಿತಾಗಿ ಒಂದು ಯೋಚನೆ ಇಟ್ಟುಕೊಂಡದರ ನಿಮಿತ್ತವೇ ನಮ್ಮನ್ನು ರಕ್ಷಣಾ ಮಾರ್ಗಕ್ಕೆ ನಡೆಸಿರುವಂಥದ್ದು. ಆ ಉದ್ದೇಶ ನಾವು ನೆರವೇರಿಸಬೇಕು. ಅದಕ್ಕಾಗಿ ನಾವೇನು ಮಾಡಬೇಕು? ನಮ್ಮನ್ನು ದೇವರ ಕರಕ್ಕೆ ಒಪ್ಪಿಸಿಕೊಟ್ಟು ಈ ಲೋಕದ ಪಾಲಿಗೆ ನಾನು ಸತ್ತಿದ್ದೇನೆ, ಕ್ರಿಸ್ತನಲ್ಲಿ ನಾನು ಬದುಕುವವರಾಗಿದ್ದೇನೆ. ಕ್ರಿಸ್ತನು ನಮ್ಮಲ್ಲಿ ಸಮೃದ್ಧಿಯಾಗಿ ಬದುಕುವಂಥ ಒಂದು ಅನುಭವ ನಮಗೆ ಬೇಕಾಗಿದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ. ಹಾಗಿರುವಾಗ ನೀವು ಯಾವ ಕೃಪಾವರದಲ್ಲಿಯೂ ಕೊರತೆ ಇಲ್ಲದವರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇದ್ದೀರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆ ಬಹಳ ಸಮೀಪವಾಗಿರುವಂಥ ಕಾಲಮಾನದಲ್ಲಿ ನಾವಿದ್ದೇವೆ. ಯಾವ ಸಮಯದಲ್ಲಿ ಆ ತುತ್ತೂರಿ ಶಬ್ದ ಆಗ್ತದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆದರೆ ನಾವೊಂದು ವಿಷಯ ಎಚ್ಚರವಾಗಿರಬೇಕು, ಸಿದ್ಧರಾಗಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಬುದ್ಧಿಯುಳ್ಳ ಕನ್ಯೆಯರು ಅವರು ಸಿದ್ಧರಾಗಿದ್ದರು, ಬುದ್ಧಿ ಇಲ್ಲದವರು ಸಿದ್ಧರಾಗಲಿಲ್ಲ. ಸಿದ್ಧರಾದವರು ಮದಲಿಂಗನ ಶಬ್ದ ಕೇಳಿದಾಗ ಎಚ್ಚರವಾದರು, ಅವರು ಆತನೊಂದಿಗೆ ಒಳಗೆ ಸೇರಿಸಲ್ಪಟ್ಟರೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಾಗಿರುವಾಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡ್ತಾ ಇದ್ದೀರಿ. ಆ ದಿನದ ವಿಶ್ವಾಸಿಗಳಿಗೆ, ಅಲ್ಲಿನ ವಿಶ್ವಾಸಿಗಳಿಗೆ ಪೌಲ ಹೇಳ್ತಾ ಇದ್ದಾರೆ, ನೀವು ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡ್ತಾ ಇದ್ದೀರಲ್ಲ ಎಂಬುದಾಗಿ. ಈಗ ಎಷ್ಟೋ ಹತ್ತಿರಕ್ಕೆ ನಾವು ಬಂದಿದ್ದೇವೆ ಪ್ರಿಯರೇ. ಕರ್ತನ ಪ್ರತ್ಯಕ್ಷತೆ ಆಗುವಾಗ ಆಮೇಲೆ ನಾವು ಆತನ ಶಬ್ದ, ತುತ್ತೂರಿ ಶಬ್ದ ಕೇಳಲಿಕ್ಕೆ ಸಿದ್ಧರಾಗಿದ್ದೇವಾ? ನಾವು ನೋಡ್ತಾ ಇದ್ದೇವೆ, ಈ ಲೋಕದಲ್ಲಿ ಯೇಸು ಸ್ವಾಮಿ ಹೇಳಿದಂತೆ ಎಲ್ಲ ಲಕ್ಷಣಗಳು ನಮ್ಮ ಸುತ್ತಮುತ್ತಲು ನಡೀತಾ ಇದೆ.
ಹಾಗಾಗಿ ನಾವು ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ದೃಢವಾಗಿ ನೆಲೆಗೊಂಡವರಾಗಿ, ನಮ್ಮ ನುಡಿಯಲ್ಲಿ, ನಮ್ಮ ತಿಳುವಳಿಕೆಯಲ್ಲಿ ನಾವು ಸಮೃದ್ಧಿಯುಳ್ಳವರಾಗಿ ಜೀವಿಸುವಾಗ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯಾವ ಕೃಪಾವರದಲ್ಲಿಯೂ ಕೊರತೆ ಇಲ್ಲದವರಾಗಿ ಕಾಣಿಸುತ್ತೀರಿ. ಅದು ಮಾತ್ರವಲ್ಲ, ಇನ್ನೊಂದು ಪ್ರಾಮುಖ್ಯವಾದ ವಿಷಯ, ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಯಾರೊಳಗೆ ಕ್ರಿಸ್ತನ ಸಾಕ್ಷಿ ದೃಢವಾಗಿ ಉಂಟೋ, ಯಾರೊಳಗೆ ಕ್ರಿಸ್ತನು ದೃಢವಾಗಿ ಇದ್ದಾನೋ ಅವರಿಗೆ ಮಾತ್ರ ಕ್ರಿಸ್ತನ ಪ್ರತ್ಯಕ್ಷತೆಯನ್ನು ಎದುರು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅವರೇ ಬುದ್ಧಿಯುಳ್ಳ ಕನ್ಯೆಯರು. ಒಂದು ವೇಳೆ ನಮಗಿನ್ನೂ ಕೂಡ ಲೋಕದ ವಿಷಯಗಳಲ್ಲಿಯೇ ನಾವು ಒದ್ದಾಡುತ್ತಾ ಇರುವುದಾದರೆ, ನಂಬಿಕೆ ಅದು ಒಂದು ಬದಿಯಲ್ಲಿ, ಇನ್ನೊಂದು ಬದಿಯಲ್ಲಿ ಲೋಕದ ವಿಚಾರಗಳು ಹಾಗಿರುವುದಾದರೆ ನಮಗೆ ಏನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಮ್ಮ ನೋಟ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಮಾತ್ರ ಇರುವಂಥದ್ದಾಗಿರಬೇಕು. ಮತ್ತು ನಾವು ನೋಡ್ತಾ ಇದ್ದೇವೆ 8ನೇ ವಾಕ್ಯದಲ್ಲಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೇವರೆಗೂ ದೃಢಪಡಿಸುವನು. ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ದೃಢವಾಗಿರುವುದಾದರೆ, ಕ್ರಿಸ್ತನು ನಮ್ಮೊಳಗೆ ದೃಢವಾಗಿರುವುದಾದರೆ, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೇವರೆಗೂ ದೃಢಪಡಿಸುವನು ಎಂಬುದಾಗಿ. ಥೆಸಲೋನಿಕೆ ಪತ್ರಿಕೆ 1 ಥೆಸಲೋನಿಕೆ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, 5ನೇ ಅಧ್ಯಾಯದಲ್ಲಿ, ಕ್ರಿಸ್ತನ ಬರುವಿಕೆಯಲ್ಲಿ ನಿಮ್ಮ ಶರೀರ, ಆತ್ಮ, ಪ್ರಾಣಗಳು ಆಮೇಲೆ ಯಾವ ದೋಷವಿಲ್ಲದಾಗಿ ಕಾಣಲ್ಪಡಬೇಕು. ಅದಕ್ಕಾಗಿ ನಾವು ಪರಿಶುದ್ಧ ಜೀವಿತ ನಡೆಸಲಿಕ್ಕೆ ಸಿದ್ಧರಾಗಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಹಾಗೆ ನಾವು ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ದೃಢವಾಗಿರುವುದಾದರೆ ಆಮೇಲೆ ಕರ್ತನ ದಿನದಲ್ಲಿ ನಮ್ಮ ಮೇಲೆ ತಪ್ಪು ಹೊರಿಸಲಿಕ್ಕೆ ಯಾರಿಗೂ ಸಾಧ್ಯವಿರುವುದಿಲ್ಲ ಎಂಬುದಾಗಿ. ನಾವು ಯಾವ ರೀತಿಯಾಗಿದ್ದೇವೆ, ಕ್ರಿಸ್ತನೊಂದಿಗಿರುವ ಅನ್ಯೋನ್ಯತೆ ಯಾವ ರೀತಿಯಾಗಿದೆ ಎಂಬುದಾಗಿ ನಮ್ಮನ್ನೇ ಪರೀಕ್ಷಿಸಿಕೊಳ್ಳಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಹಾಗೆ ಆತನು ನಿಮ್ಮನ್ನು ಕಡೆಯವರೆಗೂ ದೃಢಪಡಿಸುವನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಬರುವಿಕೆವರೆಗೂ ಆತ ಏನು ಮಾಡ್ತಾನೆ ನಮ್ಮನ್ನು, ಆಮೇನ್, ಹಾಗೆಯೇ ಆತ್ಮೀಕತೆಯಲ್ಲಿ ಬೆಳೆಸಿ ನಮ್ಮನ್ನು ದೃಢಪಡಿಸುವ ಆತನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಒಂದು ವೇಳೆ ನಾವು ಈ ಲೋಕದ ಪ್ರಕಾರವಾಗಿ ನಾವು ಜೀವಿಸುವುದಾದರೆ, ಸ್ವಲ್ಪ ಲೋಕ ಸ್ವಲ್ಪ ಆತ್ಮಿಕ ಜೀವಿತ ಹಾಗೆ ನಮ್ಮಲ್ಲಿರುವುದಾದರೆ ನಮಗೇನಾಗ್ತದೆ, ಕರ್ತನ ಬರುವಿಕೆಯಲ್ಲಿ ಆಮೇನ್ ಅಲ್ಲಿ ನೋಡ್ತಾ ಇದ್ದೇವೆ, ನಮ್ಮ ಮೇಲೆ ಕೆಲವೊಂದು ದೋಷಾರೋಪಣೆಗಳು ಅಥವಾ ಕರ್ತನ ಬರುವಿಕೆಯಲ್ಲಿ ನಮಗೆ ಹೋಗಲಿಕ್ಕೆ ಕೂಡ ಸಾಧ್ಯವಾಗುವುದಿಲ್ಲ. ಪೌಲ ಹೇಳ್ತಾ ಇದ್ದಾನೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೆಯವರೆಗೂ ದೃಢಪಡಿಸುವನು. ಎಂಥ ಒಳ್ಳೆಯ ದೇವರು ನಮಗೆ ಇದ್ದಾನೆ ನೋಡಿ. ನಾವು ಆತನ ಮಾರ್ಗದಲ್ಲಿ ನಡೆಯುವುದಾದರೆ, ಆತನನ್ನೇ ಪ್ರೀತಿಸಿ ನಡೆಯುವುದಾದರೆ, ನಮ್ಮ ನುಡಿಯಲ್ಲಿ ಕ್ರಿಸ್ತನ ಕುರಿತಾದ ಸಮೃದ್ಧಿ ನಮ್ಮ ಜೀವಿತದಲ್ಲಿರುವುದಾದರೆ, ನಮ್ಮ ಜ್ಞಾನದಲ್ಲಿ ಕ್ರಿಸ್ತನ ಆ ಒಂದು ಸಮೃದ್ಧಿ ನಾವು ತೋರಿಸಿಕೊಡುವುದಾದರೆ, ದೇವರ ಮಾರ್ಗದಲ್ಲಿ ನಾವು ನಡೆಯುವುದಾದರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಕರ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಿಕ್ಕೆ ಆಗದ ಇರುವ ರೀತಿಯಲ್ಲಿ ದೇವರು ನಮ್ಮನ್ನು ಕಡೇವರೆಗೂ ಆತ ನಮ್ಮನ್ನು ದೃಢಪಡಿಸುವ ಆತನಾಗಿದ್ದಾನೆ. ಕ್ರಿಸ್ತ ನಂಬಿಕೆಯಲ್ಲಿ ನಾವು ಸ್ಥಿರವಾಗಿ ನಿಲ್ಲೋಣ. ಕ್ರಿಸ್ತನ ಸಾಕ್ಷಿ ಸಮೃದ್ಧಿಯಾಗಿ ನಮ್ಮಲ್ಲಿ ಕಾರ್ಯ ಮಾಡಲಿ ಪ್ರಿಯರೇ. ಮತ್ತು ನಾವು ನೋಡ್ತಾ ಇದ್ದೇವೆ 9ನೇ ವಾಕ್ಯದಲ್ಲಿ, ದೇವರು ನಂಬಿಗಸ್ತನು, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದೇವರು ನಂಬಿಗಸ್ತನಾಗಿದ್ದಾನೆ, ಕರೆದ ಆತನು ನಂಬಿಗಸ್ತನಾಗಿದ್ದಾನೆ. ಯಾರು ನಮ್ಮ ಮೇಲೆ ತಪ್ಪು ಹೊರಿಸಲಿಕ್ಕಾಗದೇ ಇರುವ ರೀತಿಯಲ್ಲಿ ಕಡೇವರೆಗೂ ನಮ್ಮನ್ನು ದೃಢಪಡಿಸಿ ನಡೆಸುವಂತಹ ದೇವರು ನಂಬಿಗಸ್ತನಾಗಿದ್ದಾನೆ. ಆತ ನಮ್ಮನ್ನು ಕರೆದು ಈ ಲೋಕದೊಳಗಿಂದ ಬೇರ್ಪಡಿಸಿ ಯಾವ ಅಶುದ್ಧತ್ವಕ್ಕೂ ನಮ್ಮನ್ನು ಬಿಡದೆ ದೇವರ ಒಂದು ಪ್ರಸನ್ನತೆಯಲ್ಲಿ, ಆಮೇಲೆ ದೇವರು ಹೇಳಿದ್ದಾರೆ, ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಿ. ಪರಿಶುದ್ಧ ಜೀವಿತ ನಡೆಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ ಆತ ನಮ್ಮ ಜೀವಿತದಲ್ಲಿ ನಂಬಿಗಸ್ತನಾಗಿರುತ್ತಾನೆ. ಮತ್ತು ನಾವು ನೋಡ್ತಾ ಇದ್ದೇವೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನೆಂಬ ತನ್ನ ಮಗನ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದವನು ಆತನೇ. ಕ್ರಿಸ್ತನ ಅನ್ಯೋನ್ಯತೆಗೆ ನಮ್ಮ ತಂದೆಯಾದ ದೇವರು ನಮ್ಮನ್ನು ಕರೆದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ದೇವರು ಏನು ಮಾಡ್ತಾರೆ? ನಂಬಿಗಸ್ತನಾಗಿದ್ದಾನೆ. ತನ್ನ ಮಗನ ಅನ್ಯೋನ್ಯತೆಗೆ ನಮ್ಮನ್ನು ಕರೆದವನು ಆತನೇ. ಆತನೊಂದಿಗೆ ಅನ್ಯೋನ್ಯವಾಗಿ ನಡೆಯಬೇಕೆಂಬುದು ದೇವರ ಚಿತ್ತ. ಕರ್ತನ ಬರುವಿಕೆ ಹತ್ತಿರವಾದ ಈ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಹನೋಕನ ಜೀವಿತ, ಆತ ಕ್ರಿಸ್ತನೊಂದಿಗೆ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಾಗೆ ಅನ್ಯೋನ್ಯವಾಗಿ ದೇವರನ್ನು ಮೆಚ್ಚಿಸುತ್ತಾ ನಡೆದರ ನಿಮಿತ್ತವಾಗಿ ಹನೋಕನು ಒಂದು ದಿನ ದೇವರು ಆತನನ್ನು ಎತ್ತಿಕೊಂಡು ಹೋದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಾಗೆ ನಾವು ಕೂಡ ಕರ್ತನ ಜೊತೆಯಲ್ಲಿ ನಡೆಯುವಾಗ ನಮ್ಮನ್ನು ಕರೆದಂಥ ದೇವರು ತನ್ನ ಮಗನ ಅನ್ಯೋನ್ಯತೆಯಲ್ಲಿ ನಮ್ಮನ್ನು ಆಮೇಲೆ ದೃಢಪಡಿಸಿ ನಾವು ಆತನ ಅನ್ಯೋನ್ಯತೆಯಲ್ಲಿ ನಡೆಯುವುದಾದರೆ ನಮಗೆ ಕೂಡ ಕರ್ತನ ಬರುವಿಕೆಯಲ್ಲಿ ಎತ್ತಲ್ಪಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ಓದಿದ ವಾಕ್ಯದಲ್ಲಿ ನಾವು ಈ ರೀತಿಯಾಗಿ ನೋಡಿದೆವು, ಒಂದು ಕ್ರಿಸ್ತನ ಸಾಕ್ಷಿ ನಮ್ಮಲ್ಲಿ ದೃಢವಾಗಿರಬೇಕು. ಹಾಗೆ ನಮ್ಮಲ್ಲಿ ಅದು ದೃಢವಾಗಿರುವುದಾದರೆ ನಮ್ಮ ನುಡಿ, ನಮ್ಮ ಜ್ಞಾನ, ನಮ್ಮ ಪ್ರತಿಯೊಂದು ಕಾರ್ಯಗಳು ಅದು ದೇವರಿಗೆ ಮೆಚ್ಚುಗೆ ತರುವಂಥದ್ದಾಗಿದೆ. ಅದು ಮಾತ್ರವಲ್ಲ, ಅಲ್ಲಿ ನಾವು ನೋಡ್ತೇವೆ, ಅದರಲ್ಲೆಲ್ಲ ನಾವು ಸಮೃದ್ಧಿಯಾಗಿ ಕ್ರಿಸ್ತನನ್ನೇ ನಾವು ಪ್ರಕಟಿಸುವಂಥವರಾಗಿರುತ್ತೇವೆ ಹೊರತು ನಮ್ಮ ಯಾವ ವಿಷಯಗಳು ಮೊದಲು ಬರುವುದಿಲ್ಲ. ಕ್ರಿಸ್ತನನ್ನೇ ನಾವು ಮೆಚ್ಚಿಸಬೇಕು, ಕ್ರಿಸ್ತನನ್ನೇ ನಾವು ಇತರರಿಗೆ ತೋರಿಸಿಕೊಡಬೇಕು. ನಮ್ಮ ಮಾತಿನ ಮೂಲಕವಾಗಿ ಕ್ರಿಸ್ತನನ್ನು ತೋರಿಸಬೇಕು. ನಮ್ಮ ಜ್ಞಾನದಲ್ಲಿ ನಾವು ಇತರರ ಮುಂದೆ ಜ್ಞಾನವುಳ್ಳವರಾಗಿರಬೇಕು, ಕ್ರಿಸ್ತನನ್ನು ತೋರಿಸಿಕೊಡುವಂಥವರಾಗಿರಬೇಕು.
ನಾವು ಬೇರ್ಪಟ್ಟ ಜೀವಿತ ನಡೆಸುವಾಗ ಈ ಲೋಕ ಯಾವತ್ತೂ ನಮಗೆ ಅನುಕೂಲವಾಗಿರುವುದಿಲ್ಲ. ಏನೆಲ್ಲ ನಿಂದೆಗಳು, ಅಪಮಾನಗಳು, ನಮ್ಮನ್ನು ಒಬ್ಬಂಟಿಗರಾಗಿ ಮಾಡುವ ಅನುಭವಗಳೆಲ್ಲ ಬರಬಹುದು. ಆದರೆ ಅದು ಯಾವುದು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕ್ರಿಸ್ತನ ಸಾಕ್ಷಿಯಲ್ಲಿ ನಾವು ಕ್ರಿಸ್ತನಲ್ಲಿ ದೃಢವಾಗಿ ನಿಲ್ಲುವಾಗ ಆತ ಆಮೇಲೆ ನಂಬಿಗಸ್ತನಾದ ದೇವರು, ನಮ್ಮನ್ನು ಕರ್ತನ ಬರುವಿಕೆವರೆಗೂ ನಮ್ಮನ್ನು ಕಾಯುವಂಥ ದೇವರು ಆತನಾಗಿದ್ದಾನೆ. ಆ ಕ್ರಿಸ್ತನ ಅನ್ಯೋನ್ಯತೆಗೆ ನಮ್ಮನ್ನು ಕರೆದ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸುತ್ತಾ ಯಾವಾಗಲೂ ನಾವು ನಮ್ಮನ್ನು ಯಾವ ರೀತಿಯಾಗಿ ಆತ ಕರೆದನು, ಎಲ್ಲಿಂದ ಕರೆದನು ಅದನ್ನು ನಾವು ನೆನೆಸಿಕೊಂಡು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಜೀವಿಸುವಂಥವರಾಗಿರೋಣ. ದೇವರ ವಾಕ್ಯಗಳ ಮೂಲಕವಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದ ಸಮಯಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ ಸ್ವಾಮಿ. ನಿನ್ನ ಕುರಿತಾಗಿರುವ ನಮ್ಮ ಕರ್ತನೆ, ನೀನು ನಮ್ಮಲ್ಲಿ ಇಟ್ಟಿರುವಂಥ ನಿನ್ನ ಚಿತ್ತ ಏನೆಂಬುದಾಗಿ ಸ್ವಾಮಿ ಈ ದಿನದಲ್ಲಿ ನೀನು ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ ದೇವರೇ. ಅಪ್ಪ, ನೀನು ಒಳ್ಳೆಯವನು ಸ್ವಾಮಿ. ಕ್ರಿಸ್ತನ ಸಾಕ್ಷಿಯು ದೃಢವಾಗಿ ಕರ್ತನೆ ನಮ್ಮ ಹೃದಯಗಳಲ್ಲಿ ಅಪ್ಪ ಇರಬೇಕೆಂಬುದು ನಿನ್ನ ಚಿತ್ತ ಸ್ವಾಮಿ. ಅದು ಮಾತ್ರವಲ್ಲ ಕರ್ತನೆ, ಹಾಗಿರುವಾಗ ನಮ್ಮ ನುಡಿಯಲ್ಲಿ ತಿಳುವಳಿಕೆಯಲ್ಲಿ ಸ್ವಾಮಿ ನಾವು ವೃದ್ಧಿ ಹೊಂದಿ ಸಮೃದ್ಧಿ ಹೊಂದಿ ಸ್ವಾಮಿ ಯಾವ ಕೃಪಾವರದಲ್ಲಿಯೂ ಕೊರತೆ ಇಲ್ಲದವರಾಗಿ ದೇವರೇ ನಿನ್ನನ್ನು ಮಾತ್ರ ಮೆಚ್ಚಿಸುತ್ತಾ ನಿನ್ನ ಬರುವಿಕೆಯನ್ನು ಎದುರು ನೋಡುತ್ತಾ ಸ್ವಾಮಿ ನಿನ್ನೊಂದಿಗೇ ನಡೆಯುವುದಕ್ಕೆ ದೇವ ನೀನು ನಮಗೆ ಕೃಪೆ ಕೊಡು. ನಿನ್ನ ವಾಕ್ಯದಿಂದ ಈ ದಿನದಲ್ಲಿ ನೀನು ನಮ್ಮನ್ನು ಎಚ್ಚರಿಸಿದಿ, ನಮ್ಮನ್ನು ಬಲಪಡಿಸಿದಿ, ಮಾತನಾಡಿದಿ, ಅದಕ್ಕಾಗಿ ಸ್ತೋತ್ರ. ಯಾವುದೇ ಈ ಲೋಕದ ವಿಚಾರಗಳಲ್ಲಿ ದೇವರ ಮಕ್ಕಳು ಯಾರು ಕೂಡ ಕರ್ತನೆ ಹಾಲೆಲೂಯ ಮುಳುಗಿ ಹೋಗಬಾರದಪ್ಪ. ನೀನು ಪರಿಶುದ್ಧನಾಗಿರುವ ಪ್ರಕಾರ ನಾವು ಕೂಡ ಪರಿಶುದ್ಧರಾಗಿದ್ದುಕೊಂಡು ಅಪ್ಪ ನಿನ್ನ ಬರುವಿಕೆ ಹತ್ತಿರವಾದ ಈ ದಿನಗಳಲ್ಲಿ ನಿನ್ನ ಬರುವಿಕೆಯನ್ನು ಎದುರು ನೋಡುತ್ತಾ ನಮ್ಮನ್ನು ಕರೆದಾತನು ನಿನ್ನ ನಂಬಿಗಸ್ತನು ಸ್ವಾಮಿ. ಅಪ್ಪ ಕ್ರಿಸ್ತನ ಆ ಅನ್ಯೋನ್ಯತೆಗೆ ನಮ್ಮನ್ನು ಕರೆದಂಥವನು ತಂದೆಯಾದ ದೇವರೇ ನೀವಾಗಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ಈ ದಿನದಲ್ಲಿ ವಾಕ್ಯ ಕೇಳಿದ ಪ್ರತಿಯೊಬ್ಬೊಬ್ಬರಿಗೂ ಒಳ್ಳೆಯ ಸಾಕ್ಷಿಯ ಜೀವಿತ ನಡೆಸುವುದಕ್ಕೆ ಕೃಪೆ ಕೊಡಪ್ಪ. ಆತ್ಮಿಕವಾಗಿ ಎಲ್ಲರನ್ನು ಬಲಪಡಿಸು ಕರ್ತನೆ. ಕ್ರಿಸ್ತನ ಸಾಕ್ಷಿ ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ಆಮೇನ್ ಹಾಲೆಲೂಯ ದೃಢವಾಗಿರಲಿ ಸ್ವಾಮಿ. ಪ್ರತಿ ಆತ್ಮಿಕ ವಿಷಯದಲ್ಲಿ ಅವರ ಅಭಿವೃದ್ಧಿ ಹೊಂದಲಿ ಕರ್ತನೆ, ಸಾಕ್ಷಿಗಳಾಗಿರುವಂತೆ ಸಹಾಯ ಮಾಡಪ್ಪ. ರೋಗದಲ್ಲಿ, ಕಷ್ಟದಲ್ಲಿ, ಕಣ್ಣೀರಿನಲ್ಲಿ ಯಾರಾದರೂ ಇರುವುದಾದರೆ ಅವರಿಗೆ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಪೂರ್ಣವಾದ ಸೌಖ್ಯ ಬಿಡುಗಡೆಯನ್ನು ಕೊಟ್ಟು ಕರ್ತನೆ ಅವರ ಕಣ್ಣೀರನ್ನು ಒರೆಸಿ ನೀನು ಸಮಾಧಾನದ ಪ್ರಭುವಾಗಿ ಅವರ ಸಂಗಡ ಇದ್ದು ಕರ್ತನೆ ಅವರನ್ನು ಮೇಲೆ ಕೆತ್ತಬೇಕೆಂಬುದಾಗಿ ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಆಶೀರ್ವದಿಸು, ಎಲ್ಲರನ್ನು ಕೃಪೆಯಲ್ಲಿ ಕಾಪಾಡಿ ನಡೆಸು ಕರ್ತನೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನಮಾನ ಮಹಿಮೆಲ್ಲ ನಿಮಗೊಬ್ಬರಿಗೆ ಸಲ್ಲಿಸುತ್ತೇವೆ ಯೇಸಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆಯೇ, ಆಮೇನ್ ಆಮೇನ್. ಕರ್ತನ ಈ ವಾಕ್ಯಗಳ ಮೂಲಕವಾಗಿ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಅದುವರೆಗೂ ದೇವರು ನಮ್ಮೆಲ್ಲರನ್ನು ಕಾಯ್ದು ಕಾಪಾಡಿ ನಡೆಸಲಿ. ಆಮೇನ್.